ಅಯ್ಯವ್ವ, ಏನು ಹೊಸಿ ಬಟ್ಟೆವ ಅಯ್ಯಪ್ಪ, ಹೋಗತ್ತಿಗೆ ಬಿಸಿಲಿಗೂ ಹತ್ಕೊ ಒಗ್ಯಕ್ಕೆ ಆಗಿಲ್ಲ ಕಣವ. ಅಲ್ಲಲ್ಲೇ ಐಕ್ಳು ಕಕ್ಕದ ಬಟ್ಟೆ ಒಂದು ದಿವ್ಸ ಬಿಟ್ಟು ಒಂದು ದಿವಸ ಅಲ್ಲಲ್ಲೇ ಹೋಗಿ ಜಾಸ್ಕೊಂಡ್ ನೋಡ್ಬೇಕು. ಏನು ಪುಣ್ಯ ಕಿತ್ತಿ ತಗಿ ಎತ್ತಿ ತಗಾರು ಮಡಗಿದ್ರೆ ಜಾಸ್ಕೊ ಬರ್ತೀನಿ. ಸುಮ್ಮನೆ ಉಟ್ಲು ಒಡ್ಡು ಹಂಗೆ ಮಾಡು. ಸುಮ್ಮನೆ ಅವು ಏನು ಮಾಡಕ್ಕೆ ಗುಡ್ಡೆ ಹಾಕೊಂಡು ಕುತ್ಕೊಂಡು ಮಗ. ಅಲ್ಲಲ್ಲೇ ಹೋಗೋಗಿ ಜಾಸ್ಕೊ ಬಂದ್ಬಿಡ್ನೆ, ಸರಿ ಆಯ್ತದೆ ಕತೆ. ಉಂಡ್ಲ ಊಟವ? ಹ್ಞೂ, ಅಕ್ಕಿ ಹಾಕಿ ಮಡಗಿದಲ್ಲ ಇಕ್ಕೋಟೆ ಉಂಡ್ಲು. ಒಂಚೂರು ತುಪ್ಪ ಹಾಕ್ಸ್ಕೊಂಡು ಸಾರಿ ತಿತ್ತಿದ್ವಲ್ಲ, ಬತ್ತೆ ಸಂಜೆ ಮೇಲೆ ಒತ್ಲಂತೆ ಮಾಡ್ತಾಳೆ ಹುಣ್ಣಿಮೆ ಅಂದ್ಬಿಟ್ಟು ತುಪ್ಪ ಆಮೇಲೆ ಬೆಳ್ಳುಳ್ಳಿನೂ ಮೆಣಸುಕಾಳು ಜಜ್ಕೊಟ್ಟೆ, ಉಪ್ಪು ಹಾಕ್ಬಿಟ್ಟು ಉಣ್ಕೊಂಡು. ಹೆಂಗೋ ಕಣವ, ನೀನು ಬಂದ್ಮೇಲೆ ಒಂದು ಕಂಟ್ರೋಲಾಗ ಅವಳೆ. ಪಾಪ ಮಕ್ಕಳು ಚಿಂದಂಗವೆ, ಪಾಪ ಒಟ್ಟೂರ್ದು ಬೆಂಕಿ ಇದೆ ಕಣವ. ಆ ಮಕ್ಕಳು ಕಂಡ್ರೆ ಆಸೆನೇ ಮಾಡಕ್ಕಿಲ್ವ ಅವಳು ಕಳ್ಸುಡ. ಏನೇ ಅಲ್ಲಿ ಮಕ್ಕಳು ಅಂದರೆ ಎಂತೆರ್ಗಾದ್ರೂ ಎಷ್ಟು ಆಸೆ ಇರ್ತದೆ. ಇವಳು ಕಳ್ಸುಡ, ಇವಳಿಗೆ ಮಕ್ಕಳು ಕಂಡ್ರೆ ಹಾಕಿಲ್ವಲ್ಲವ. ಆಯಲ್ಲಿ ಕುಡ್ದು ಬೆಳೆದಿದ್ರಲ್ವ, ಆ ಗುಣ ಅವಳಿಗೂ ಬಂದದು. ಅವ್ರು ಅವನಾಗ ಆಡ್ತಾಳೆ, ಅವಳು ಹಂಗೆ ಹೊಂಟೋಗಿದ್ಲಂತ ಗಂಡನ್ ಬಿಟ್ಬಿಟ್ಟು ಹಂಗೆ ಆಡ್ತಾಳೆ ಇವಳುವೆ. ಏನು ಮಾಡಿ ಏನಾದ್ರು ಮಾಡ್ಕೊಳ್ಳಿ ಸುಮ್ಕಿರು. ಏನೋ ಮಕ್ಕಳು ಒಂಚೂರು ದಪ್ಪ ಅಲ್ಲಿ ಯಾಕಿನ್ನ ಏನು ಮಾಡಿ ಏನು ಮಾತಾಡಿದ್ರು ಅಷ್ಟೇ ಅರ್ತ್ಕೋಬೇಕನ್ ಮಗ. ಕಷ್ಟ ಏನು ಸುಖ ಏನು. ಅಯ್ಯೋ, ನಮ್ಮ ನಮ್ಮ ಓನರ ಹಿಂಗೆ ಭಾಳ ಹಾಳು ಮಾಡ್ಕೊಂಡ್ಲು. ನನ್ಗಾರೆ ಒಳ್ಳೆ ಜೀವನ ಸಿಕ್ಕದೆ. ಈಗ ಏನು ನಿನ್ನ ಮಗ ಏನು ಕಿರ್ಕೊಳ ಕೊಟ್ಟನವ ನನ್ನ ಮೊಮ್ಮಗ, ಅವಳು ಹೇಳ್ದಂಗೆ ಕುಣಿತಾನೆ ಪಾಪ. ಅಷ್ಟು ಆಸೆ ಮಾಡ್ತಾನೆ, ಇರ್ತೀವಿ ಇರ್ತೀವಿ ಅನ್ಕೊಂಡು ಸಿಮ್ಗಿಲ್ದವ್ಳು ಕಟ್ಕೊಂಡಿನಿ ಅನ್ಕೊಂಡು. ಅಂಥದ್ರಲ್ಲಿ ಹೆಂಗಿರ್ಬೋದು ಅಚ್ಚುಕಟ್ಟಾಗಿ? ಹಾಂ, ಅಚ್ಚುಕಟ್ಟಾಗಿ ಚಿಂದಂಗೆ ಮಕ್ಕಳಾಗವೆ ನೋಡ್ಕೊಂಡು ಹೆಂಗಿರ್ಬೋದು? ಆಳ್ಗರಿದ್ಕೆ ಇರಕ್ಕೆ ಬರಕ್ಕೆ ಯಾಕಂತ ಸುಮ್ಕಿರು. ಏನೋ ತಗೆ ಹೆಂಗೋ ಒಂದು 9 ವರ್ಷ ಒಂದು ವರ್ಷ ತುಂಬಿಸ್ಬಿಟ್ರೆ ಸರಿ ಇರ್ತದೆ ಕಣೆ ಮಗ. ಆನೆ ಕುಡ್ಸಕ್ಕೆ ಒಪ್ಪಳ್ಳು ಕಣವ, ಆನೆ ಕುಡ್ಸಕ್ಕೆ ಒಪ್ಪಕ್ಕಿಲ್ಲ. ಅದೃಷ್ಟ ನೋಡು, ಹಂಗೆ ಹಂಗೆ ಅಂತಿದ್ಲು. ಅವಳು ಬ್ಯೂಟಿ ಆದದಂತೆ, ಬ್ಯೂಟಿ ಹಾಳಾಗ್ಬಿಟ್ಟದಂತೆ. ಯಾವ ಬ್ಯೂಟಿಯೋ ಕಡೆ. ನಾವೆಲ್ಲವ ಹಾಲು ಹಾಲು ಕುಡಿಸ್ತಾನೆ. ಈಗ ಏನಾಗಿದ್ದಾವೆ ನಾವು? ನೀನು ಕುಡಿಸ್ತಿದ್ದಿಲ್ವ, ನಾನು ಕುಡಿಸ್ತಿದ್ದಿಲ್ವ? ಯಾವ ಬ್ಯೂಟಿ ಮದುವೆ ಆಗಿರೋಳಗೆ, ಮದುವೆಯಾಗಿ ಮಕ್ಳೆತ್ತಿರೋಳಗೆ ಯಾವ ಬ್ಯೂಟಿ ಅವ? ಮಕ್ಳಿಗಿಂತ ಹೆಚ್ಚ, ಮಕ್ಳಿಗಿಂತ ಹೆಚ್ಚಿ. ಅದೇನು ಬುದ್ಧಿ ಕಲ್ತಿರೋದು. ನಾ ಏನಾಜಕ್ಕಿಲ್ಲ ಬಿಡು, ನಾ ಏನಾಜಕ್ಕೂ ಕಮ್ಮಿ. ಅದಕ್ಕೆ ಬರೀ ಸೋಕಿ ಮಾಡ್ಕೊಂಡು ತಿರ್ಬಿಟ್ರು ಬಂದ್ಬಿಡ್ತಾವ. ಆ ಗುಣಮನನು ಕಲಿಬೇಕು. ಏನು ಮಾಡಿ ಕಲಿಯಕ್ಕಿಲ್ಲ ಅವು ಬಿಡು. ಅತ್ತಕ್ಕೆ ಏನಾದ್ರು ಮಾಡ್ಕೊಳ್ಳಿ, ಮಕ್ಳು ಒಂಚೂರು ದಪ್ಪ ಮಾಡ್ಕೋಬೇಕು. ಸುಮ್ಮನೆ ಯಾಕೆ ನಾನು ಅದಕ್ಕೆ ಏನು ಅದ್ರಸಿಲ್ಲ. ಅಳ್ತಾ ಕುತ್ಕೊಳ್ಳೋದು, ಉಂಡ ಕುತ್ಕೊಳ್ಳೋದು, ಹಿಂಗೆಲ್ಲ ಆಡ್ತಾಳೆ ಅಂದ್ಬಿಟ್ಟು ಮುಖ ಸುಮ್ಕಿರವ. ಏನು ಮಾತಾಡೋಕೆ ಹೋಗ್ಬೇಡ, ಅದೇ ಹಾಕ್ಬೇಕು. ಮಕ್ಕಳನ್ನ ಅಚ್ಚುಕಟ್ಟಾಗಿ ಸಾಕ್ಲಿ, ಸುಮ್ಮನಿರವ ಪಾಪ. ಏನು ಮಾತಾಡೋಕೆ ಹೋಗ್ಬೇಡ ಕಣವ ನೀನು. ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಏನು ಮಾಡಿ ನಮ್ಮ ಮನೆ ಬರಕ್ಕೆ ಅವ್ನ ಹಣೆ ಬರ ಏನಿತ್ತು ಕಟ್ಕೊಂಡ ಈಗ ಅನ್ಭವಿಸ್ತಾ ಕುಂತಾನ. ಅವ್ನು ಒಬ್ಬನೇ ಅನ್ಭವಿಸ್ತಾ ಇಲ್ಲ, ಈಗ ನಾವು ಅವನ ಜೊತೆಗೆ ಅನ್ಭವಿಸ್ತಾ ಕುಂತೀವಿ. ಏನು ಮಾಡಂಗಿದ್ದದವ, ಏನು ಮಾಡಂಗಿದ್ದದ ಹೇಳು. ಅದಕ್ಕೆ ಏನು ಮಾತಾಡಬೇಡ, ಏನಾದ್ರು ಮಾಡ್ಕೊಳ್ಳಿ. ಒಟ್ಟು ಮಕ್ಕಳು ನಿರ್ವಹಣೆಯಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು. ಕುಡ್ಸ್ತಾ ಕೂತಿದ್ಲು ಅದೃಷ್ಟೇ. ಹಾಗೆದ್ದಿ ಕುಡ್ಸೋಬಿಟ್ಟು ಐಕ್ಳು ಮಾನ್ಸೋದ್ಲು, ಅನ್ನ ಕೊಟ್ಟೆ, ಉಂಡ್ಲು. ಉಂಡ್ಬಿಟ್ಟು ನಿದ್ದೆ ಬರ್ತದೆ ಕಣ ಅಜ್ಜಿ ಅಂದ್ಲು. ಮನೆಗೆ ಕೊಂದ್ಬಿಟ್ಟು ನಾನು ಇವರ ಮಂಚಮ್ಮನ ಮನೆಗಟ್ಟು ಓಟ್ ಬಂದೆ. ಓ, ಯಾಕೆ ಹೋಗಿದೆ ಮಂಚಮ್ಮ? ಹೊಸಿ ಎರಡಕ್ಕೆ ಕೊಡು ಅಂತ ಕೂಕಂಡ್ಲ. ಅದಕ್ಕೆ ತಕೊಂಡೋಗಿ ಕೊಟ್ಬಿಟ್ಟು ಬರೋದಂತ ಹೋದೆ. ಕೂರ್ಸ್ಕೊಂಡ್ಲು. ಸೊಸೆ ಕಾಪಿ ಕಾಯಿಸು ಕಾಪಿ ಕಾಯಿಸು ಜೀವ ತಕೊಂಡು. ಅವೇನು ಕಾಪಿ ಕಾಯಿಸ್ತಿತ್ತಲ್ಲ, ಕೂತ್ಕೊಂಡೆ ಹಂಗೆ. ಏನು ಎಂತು ಮಕ್ಳು ಮದುವೆ ಕೇಳ್ತಿದ್ಲು. ಅಪ್ಪರ ದಿವಸ ಆಗೋಯ್ತಲ್ಲ ನೀನು ನೋಡಿ ಅನ್ಕೊಂಡು ನೋಡಿತಿಲ್ವ ಅವಳು ಬಂದಾಗಿಂದನುವೇ. ಅದಕ್ಕೆ ಮಾತಾಡ್ತಾ ಕುಂತಿದ್ಲು ಕಣವ. ಏನು ಎಂತು ಅಂತವ. ಬಂದವಳು ಒಳಕ್ಕೆ ಹೋಗ್ಲಿಲ್ಲ.
ನಾಳೆ ಬಿಸಿಲು ಕುತ್ಕೊಳ್ಳೋದಂತ ಕುತ್ಕೊಂಡೆ. ನಡಿ ಒಂಚೂರು ನಡಿನ ಒಟ್ಟಿಗೆ ಏನಾರೇ. ಅಯ್ಯೋ ಬೆಳಕನವ ಏನುವೆ ಶಿವ, ಅಲ್ಲೇ ಕೆರೆ ಹೊತ್ತಿನ ಪಕ್ಕದ ಮನೆ ಅದಲ್ಲ, ಏನವ ಸೋಕ್ ಮಲ್ದಂಗೆ ಆಗೋಯ್ತು ಕಣ ನನಗಂತೂ. ಬಿಸಿಲು ಹತ್ಕೊ ತಲೆ ಕೊಡಕ್ಕೆ ತಲೆ ಎಲ್ಲ ನೋವು ಬಂದ್ಬಿಡ್ತಾ, ಒಂಥರ ಹೆಂಗೆ ಹೆಂಗೋ ಆಯ್ತಿತ್ತು. ಆಗ ಒಕ್ಕರ್ ಮನೆ ತಕೋ ಕುತ್ಕೊಂಡೆ, ಬಟ್ಟೆಲ್ಲ ಒಗೆದ್ಬಿಟ್ಟು ಹಾರಾಕ್ಬಿಟ್ಟು ಅಲ್ಲೇ ಹಾರಾಕ್ಬಿಟ್ಟು ಮುಡ್ಸ್ಕೊಂಡು ತಗೊಬಂದ್ಬಿಟ್ಟೆ ತಗೆ. ಇಲ್ಲಿ ಬೇರೆ ಏನು ಅಂದ್ಬಿಟ್ಟು ಹಾರಾಕಿದ್ನಲ್ಲ, ಆಗ ಅಕ್ಕ ಬಕ್ಕ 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 ಅಂತ ಕೂಕೊಂಡ್ರು. ಆಗ ಹೋದಾಗ ಅಕ್ಕ ಪಾಪ ಈಗ ಕೊಡ್ತು ಒಂಚೂರು ಅನ್ನವ, ಅದೆಂಥದ್ದು ಸಾರು ಮಾಡಿದ್ದು ಚೆನ್ನಾಗಿತ್ತು. ಒಂದೇ ಒಂಚೂರು ಅದನ್ನ ಅನ್ನ ಅದೇ ಕನಕ ಅಕ್ಕಿ ಹಾಕ್ತೀನಿ ಅಂತು ಬೇಡ ಕನಕ ಅಂದೆ. ಮತ್ತು ಅದನ್ನೇ ಒಂಚೂರು ಉಣ್ಕೊಂಡ್ಬಿಟ್ಟು ಈಗ ಕೊಡ್ತು ಕಣವ, ಚೆನ್ನಾಗಿತ್ತು ಸಾರು. ಒಸಿ ಚೆನ್ನಾಗಿ ಮಾಡಿತ್ತಿಲ್ಲ ಕಣವ. ಅದೆಂಥದ್ದು ಅದಂಥದ್ದು ಪಜ್ಜಿ ಅನ್ಕ ಮಾಡಿತ್ತು, ಏನು ಒಸಿ ಚೆನ್ನಾಗಿತ್ತಿಲ್ಲ. ಹೊಟ್ಟೆ ಹಸ್ತಿತ್ತು, ಹೊತ್ತು ಉಂಡುಬಿಟ್ಟು ಅಲ್ಲೇ ಒಂದ್ಗಳಿಗೆ ಉಳ್ಕೊಬಿಟ್ಟೆ ಜಗಳ ಮೇಲೆ ಮನಗಿದ್ನಲ್ಲ. ಆಮೇಲೆ ಹಾರ ಗಂಟೆ ಮನೆಕೊಂಡು ಎದ್ದಿ ಆಮೇಲೆ ಬಂದೆ. ಊಟ ಉಂಡ ಹಂಗಾರೆ? ಹ್ಞೂ ಉಂಡೆಕ ಸುಮ್ಕಿರು ಬೇಡಕತ್ ನನಗೆ. ಒಂದೇ ಒಂಚೂರು ಇತ್ತು, ಹೊಟ್ಟೆ ತುಂಬ್ದಂಗೆ ಆಗ್ಬಿಡ್ತು. ನೀರು ಕುಡ್ನಲ್ಲ, ಹೊಟ್ಟೆ ತುಂಬ್ಕತ್ತು, ಇನ್ನೇನು ಬೇಡ ನನಗೆ ಸದ್ಯಕ್ಕಂತವೆ. ಅನ್ನ ನಿನಗೂ ಮಾಡ್ದೆ ಕಣ್ ಮಗ. ಅವನು ಎಲ್ಲವನು ಎಲ್ಲ ಹೋದ ಉಂಡ ಅವನು. ಅವಳು ಎತ್ತಿ ಉಂಟಿದ್ದಲ್ಲ, ಆಗ ಅವನು ಉಂಡ. ಉಪೇಸಕಾರ ಹಾಕಿಸ್ಕೊಂಡು ಎರ್ತಿ ಕೈಲಿ ತುಪ್ಪ ಹಾಕಿಸ್ಕೊಂಡು ಉಣ್ಕೊಂಡು ಬಿಸಿ ಬಿಸಿದೆ ಉಂಡ್ಬಿಟ್ಟು ಹೋಯ್ತೀನಿ ತಡೀಲಿ ಬರ್ತೀನಿ ಅನ್ಕೊಂಡು ಅತ್ತಾಗ ಹೋದ. ಅವಳು ಮನೆಗಿದ್ಲ ಅಂದ್ಬಿಟ್ಟು ನಾನು ಮುಂಚೆ ಮನೆ ದಿಕ್ಕು ಹೋದೆ. ಸರಿ ಬಿಡು ಮತ್ತೆ.
ಅಮ್ಮ ಇಷ್ಟ ಗಂಟೆ ಬಟ್ಟೆ ಹೋಗಿತ್ತಿದ್ದ?
ಅಯ್ಯೋ ಏನು ಹೊಸಿ ನಿನ್ನ ಮಕ್ಳು ಏತಿದಾರಪ್ಪ, ಏತಿ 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 ಗುಡ್ಡೆ ಹಾಕಿದ್ರು ಇಬ್ರು ಸೇರ್ಕೊಂಡು.
ಹೋಗಿ ಹೋಗಿ ಚೆನ್ನಾಗಿ, ಆಮೇಲೆ ನಿನ್ನ ವಯಸ್ಸತೆಯ ಹಿಡ್ಕೊಂತಿರ್ತಾರಪ್ಪ ಅಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳಿಗೆ ಏನು ಅಣ್ಣನ ಮುತ್ಕೆಲ್ಲ ಹಿಡ್ಕೊಂತಿರ್ತಾರೆ ನಿನ್ನ ಮಕ್ಕಳು. ಮಾಡ್ಲ ನಾವು ನಿಮ್ಮ ತಿಕ್ಕ ಮಕ್ಕ ತೊಳ್ ಸಾಕ್ತು ಸಲುದು, ಈಗೇನು ಹೊಸಿ ಹಿಡ್ಕೊಂಡು ವಾಲಾಡ್ತಾ ಇದ್ದೀರಾ? ಭಾಳ ವಾಲಾಡ್ತಾ ಕುಂತಿದ್ದೀರಿ.
ಓಹೋ, ಏನು ನಾನು ಸರಿ ಬಿಡು, ನೀನುವೇ ಚೆನ್ನಾಗಂತೀಯೆ ಅಲ್ಲ, ಚೆನ್ನಾಗಂತ ಬಿಡಜ್ಜಿ ನೀನುವೇ. ಈಗ ಚೆನ್ನಾಗಿ ನೋಡ್ಕತ್ತೆ ಅಲ್ವಾ, ಇನ್ನೇನು ನೋಡ್ಕೋಬೇಕು ನೀನು?
ಹಂಗೆ ನೀನು ನೋಡ್ಕೊಳಂಗೆ ನಿನ್ನ ಮಕ್ಕಳು ನೋಡ್ಕೊಳ್ಳೋದು ನನ್ನ ಮಗಳನ್ನ.
ಅಯ್ಯೋ ಮಾಡ್ಲಾಕು, ಏನು ಧರ್ಮ ಕುದಿಕಳಕ್ ಮಾಡಕ್ಕಿಲ್ಲ.
ಅಯ್ಯೋ ಮಾಡ್ತೀನಿ ಹಾಕಪ್ಪ, ನೋಡೋದ ಮನೆಗಿದ್ದಾಳ ಅಂತ ಹೇಳ್ಸಲ್ಲ, ಇಕ್ಳು ಗಾಲಿ ಕುಡಿಸ್ಲಿ.
ಸರಿ ಆಯಿತು.
ನೀನು ಬಂದ್ಮೇಲೆ ಮನೇಲಿ ನೆಮ್ಮದಿ ಸಿಕ್ತು ಕಣವ ನಿಜವಾಗ್ಲೂ. ಬಂದು ಎಷ್ಟೊತ್ತಲ್ಲಿ ಗೊಳೋ ನಾನು ಐಕ್ಳುವೆ ಚೆನ್ನಾಗಿ ನೋಡ್ಕತ್ತಿಲ್ಲ ಕಣಮ್ಮ, ನೋಡ್ಕತ್ತಿಲ್ಲ, ಬರೋಕ್ಕೂ ಇಲ್ಲ, ಕರೆದ್ರುವೆ ಚೆನ್ನಾಗಿ ನೋಡ್ಕತ್ತನೂ ಇಲ್ವಲ್ಲಮ್ಮ, ಹೆಂಗಮ್ಮ ಮಾಡೋದು ಅನ್ಕೊಂಡು ಹೊಸಿ ಎಲ್ಲ ಕಣವ. ಯಾವ ಹೆಂಗ್ಸ್ ಕೆಟ್ಟೋಯ್ತು ಬಾಯಲ್ಲಿ ಮುನ್ನಕ ಮಾಡು ಬಂಗವ. ಸ್ವೆಟ್ರಿ ಕೊಯ್ ಅಂದ್ರೆ ಇಕ್ಕಳಕ್ಕಿಲ್ಲ, ತಲೆ ಕಟ್ಕೊಂಡ್ರು ಕಟ್ಕೊಳಕ್ಕಿಲ್ಲ. ಏನಂಗೆ ಗಂಡು ಬೀದಿ ಹಂಗೆ ಕುಂದದು ಬಾಂತಿ ಕುಲ್ವಾದು. ನನಗೂ ಹೇಳಷ್ಟೇ ಹೇಳ್ದೆ, ಏನಾರು ಮಾಡ್ಕೊಳ್ಳಿ ಅಂತ ಬಿಟ್ಟಾಕ್ಬಿಟ್ಟು ಏನು ಹೆಣ್ಮಕ್ಳೆಲ್ಲ ಬಿಡು, ಏನು ಹಾಕಿಲ್ಲ ತೆಗೆ ಅನ್ಕೊಂಡು ಮಕ್ಕಳನ್ನ ಹೆಂಗೆ ಸೇಫ್ಟಿ ಮಾಡ್ಬೇಕು ಮಾಡ್ತೇವ್ ನೀ. ಅವಳು ಹೆಂಗಾರು ಸೀತನ ರತ್ಕೊಳ್ಳಿ, ಏನಾರು ರತ್ಕೊಳ್ಳಿ ಕಣೆ. ಅಯ್ಯೋರು ಬಾಲಿಟಕ ಹಂಗೆ ಕಣವ, ಹೊಸಿ ಹೊಟ್ಟೆ ಉರ್ಸಿಲ್ಲ ಸುಮ್ಕಿರು ಸೀಮ್ಗಿಲ್ದೋಳು ಅನ್ಕೊಂಡು ಇವನು ಆಡತ್ಕುವೆ.
ತನು ತನು ತನು, ಅಜ್ಜಿ ಅಜ್ಜಿ ಅಜ್ಜಿ, ತನು ಇಲ್ಲ ಅಮ್ಮ, ತನು ಇಲ್ಲ, ಎಲ್ಲ ಹೊಂಟೋಗಳೆ ಮಕ್ಳು ಬಿಟ್ಬಿಟ್ಟು.
ನೋಡಗು ನೋಡಗ್ಲ ಒಳಗೆ ಇದ್ಲಂತೆ, ಒಳಗೆ ಅವಳೆ ನೋಡಲ್ಲ ಹೋಗಿ ಎಲ್ಗೋಗ್ದಾಳು.
ಅಯ್ಯೋ ಅಜ್ಜಿ, ನನಗೆ ಮೋಸ ಮಾಡಿದ ಮಕ್ಳು ಮೋಸ ಮಾಡ್ಬಿಟ್ಟು ಹೊಂಟೊಂದು ಕಣಜ್ಜಿ, ಹೊಂಟೊಂದು. ಈ ಥರ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕ ಕೂತಿಲ್ಲ ಚಿಡು. ಅಯ್ಯೋ ಮನಾಳಿ ಮನಾಳಿ ಹೇಳಿದ್ದು ಸಾಧಿಸಬಿಟ್ಟಲ್ಲ.
ಏನ್ಲ ಏನಂತ ಹೇಳಿದಿಲ್ಲ?
ಅಯ್ಯೋ ಅಜ್ಜಿ ಅಜ್ಜಿ, ಅದೇನೋ ಸೀರಿಯಲ್ ಡೈರೆಕ್ಟ್ರು ಫೋನ್ ಮಾಡಿದ್ರು, ಅಲ್ಲಿಗೆ ಹೋಯ್ತೀನಿ ಅಂತ ಅಂತಿದ್ಲು ಕಣಜ್ಜಿ.
ಏನ ಏನ್ಲ ಏನ್ಲ ಮಾತಾಡ್ತಿದಿ ನೀನು?
ಯಾವುದೋ ಧಾರಾವಾಹಿಲಿ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕದೆ ಹೋಯ್ತೀನಿ ಅಂತ ಕೇಳಿದ್ಲು. ಹೋಗ್ಬೇಡ ಅಂತ ನಾನು ಬೋದ್ಬಿಟ್ಟು ಸುಮ್ಮನೆ ಇರ್ಸಿದೆ. ಈಗ ನೋಡಿದ್ರು ಒಂಟೆ ಹೋಗೋಳಲ್ಲಮ್ಮ.
ನಿನ್ ಬಾಲಿ ತಕ ನೋಡೋಕ್ ಬಾತಿದ್ರ ಮೇಲೆ ಹೋಗಿದ್ದಾಳ, ಸುಮ್ಮನೆ ಇಲ್ದೋದಿಲ್ಲ ಪ್ರಚಾರ ಮಾಡಬೇಡ ನೀನೇ.
ಇಲ್ಲ ಕಣಮ್ಮ, ಅವಳು ಇಲ್ಲ, ಎಲ್ಲ ತಗೋ ನೋಡ್ಕೊ ಬಂದು ನನಗೆ ಮೋಸ ಮಾಡ್ಬಿಟ್ಲಲ್ಲಮ್ಮ.
ಅಯ್ಯೋ ಬಂಗಾರಿ, ಬಂಗಾರಿ, ನನಗೆ ಮೋಸ ಮಾಡ್ಬಿಟ್ಟಲ್ಲ ಬಂಗಾರಿ. ಅಯ್ಯೋ.
ಅಯ್ಯೋ ಚೆಂಗುಲಿ ಮುಂಡೆ ತೋರ್ಸೇ ಬಿಟ್ಲಲ್ಲ ಅವಳು ಬುದ್ಧಿಯ. ತೊಡಗಾಲ್ ಮುಂಡೆ, ಕಿತ್ತೋದ್ ಮುಂಡೆ, ಲೋಪರ್ ಮುಂಡೆ. ಅಲ್ಲ ಮಕ್ಕಳನ್ನ ಅನ್ಯಾಯವಾಗಿ ಅನ್ಯಾಯ ಮಾಡ್ಬಿಟ್ಲಲ್ಲಪ್ಪ. ಅಲ್ಲ ಮಕ್ಕಳು ಹಸ್ ಮಕ್ಕಳನ್ನ ಒಂದು ತಿಂಗಳು ಮಕ್ಕಳನ್ನ ನೋಡ್ಕೊಳಕದ. ಲೋಪರ್ ಮುಂಡೆ ಮುಂಡೆಗೆ ಮಕ್ಳು ಬೇರೆ ಕೇಡೋಳಗೆ ಲೋಪರ್ ಮುಂಡೆಗೆ ಪಾಪ ಮಕ್ಕಳು ಹಸ್ ಮಕ್ಕಳನ್ನ ಏನವ ಮಾಡೋದೀಗ? ನಡ್ಲ ಕಂಪ್ಲೇಂಟ್ ಕೊಡದ, ನಡಿ ಕಂಪ್ಲೇಂಟ್ ಕೊಡದ.
ಅಯ್ಯೋ ಅಜ್ಜಿ, ಈ ಥರ ಜೀವನ ಹಾಳಾಗೋಯ್ತಲ್ಲ ಅಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ತೊಡಗಲ ತೊಡಗಲ, ಹೋಗು. ಮನೇಲಿ ಹಾಳು ಮಾಡ್ಬಿಟ್ಟಲ್ಲಪ್ಪ ನಿನ್ನಿಂದ, ನಮ್ಮ ಮನೇಲಿ ಹಾಳಾಗೋಯ್ತಲ್ಲಪ್ಪ. ವಾತಾರ ನಾನು ಬಗ್ಲಿವಲ್ಲ, ನಾನು ಅವಳನ್ನ ನೋಡ್ಕೊಂಡು ಹುಷಾರಾಗಿ ನೋಡ್ಕೊಳ್ಳೋಣಲ್ಲ, ಯಾಕೆ ಹೇಳಿಲ್ಲ ನೀನು?
ಅಜ್ಜಿ ಹೇಳ್ಬೇಕಲ್ಲಯ್ಯ, ನನ್ನ ಕೈಲಿ ಪ್ರಾಮಿಸ್ ಮಾಡಿಸ್ಕೊಂಡಿದ್ಲು ಕಣಜ್ಜಿ, ಹೇಳ್ಬೇಡ ನೀನು, ಹೇಳಿದ್ರೆ ನನ್ನ ಮೇಲೆ ಆಣಿ ಅಂತ.
ಅಯ್ಯೋ ಅಯ್ಯೋ, ಅದು ಯಾವ ಸೀಮ್ಗಿಲ್ದ ಆಣೆಯಪ್ಪ, ಯಾವ ಸೀಮ್ಗಿಲ್ದ ಆಣೆ? ಅವಳ ಆಣೆಗೆ ಬೆಂಕಿಕ ಆಣೆ ಮಾಡ್ಬಿಟ್ಟು ಈಗ ಸರಿಯಾಗಿ ಮಾಡಿದ್ಲಲ್ಲ.
ಅಯ್ಯೋ ನನ್ನ ಬಂಗಾರಿ ಚಿನ್ನಮ್ಮ.
ಅಯ್ಯೋ ಶಿವನೇ ಭಗವಂತ, ನಮ್ಮ ಮನೇನೆ ಹಾಳು ಮಾಡ್ಬಿಟ್ಲಲ್ಲಪ್ಪ, ಹಾಳು ಮಾಡ್ಬಿಟ್ಲು ತೊಡಗಾಲಿ, ತೊಡಗಾಲ್ ಮುಂಡೆ ಹಾಳು ಮಾಡ್ಬಿಟ್ಲು ಕಣಪ್ಪ. ಗುಡ್ಸಿ ಗುಡ್ಡಾಂತರ ಮಾಡ್ಬಿಟ್ಲು ಲೋಪರ್ ಮುಂಡೆ, ನಮ್ಮ ಮನೇನೆ ಹಾಳು ಮಾಡಿ ಗುಡ್ಸಿದ್ಲು. ಎಷ್ಟು ದಿವಸ ಹಾಕಿ ಕೂತಿದ್ಲಪ್ಪ ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು.
ಅಮ್ಮ ಅಮ್ಮ, ನಾನಿರಲ್ಲಮ್ಮ, ನಾನಿರಲ್ಲ. ಅಯ್ಯೋ ನಾನಿರಲ್ಲಮ್ಮ, ನಾನಿರಲ್ಲ. ತನು ಎಲ್ಲಿದೆಯಮ್ಮ? ಬಂದ್ಬಿಡಮ್ಮ ತನು, ಬಂದ್ಬಿಡಮ್ಮ. ನನ್ನ ಮಕ್ಕಳು ತಪ್ಲಿ ಮಾಡ್ಬಿಟ್ಟು ಹೋಗ್ಬಿಟ್ಟಲ್ಲ ತನು, ಬಂದ್ಬಿಡಮ್ಮ ತನು.
ಮುಟ್ಲ ಭಯ, ನೀನು ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ಅವಳೆ ಹೋಯ್ತಿದ್ಲು. ಹೆಂಗೆ ಅದ್ಬೋಸ್ತಲ್ಲಿ ಇಟ್ಕೋಬೇಕು ಅಂತ ಗೊತ್ತಾಗದ್ಮೇಲೆ ನಿನ್ಗೆ ಯಾಕೆ ಮದ್ವೆ, ನಿನ್ಗೆ ಯಾಕೆ ಮದುವೆ? ಇರ್ತಿ ಮಕ್ಳು ಬೇರೆ ಕೇಳು ನಿನಗೆ. ಲೋಪ ನನ್ನ ಮಗನೇ, ಉಸಿರ ಬಿಡ್ಬೇಡ, ಗೊತ್ತಿತ್ತು ತಾನೇ ಹಿಂಗೆ ಆಕ್ಟಿಂಗ್ ಮಾಡಕ್ಕೆ ಹೋಗ್ಬೇಕು ಅಂತಿದ್ಲು ಅಂತವ ಹೇಳ್ಬೇಕಾಗಿತ್ತು ನೀನು. ಹೇಳಿಲ್ಲ ನೀನು, ಬಾಯ್ಬಿಟ್ಟು ಬಾಯ್ಬಿಟ್ಟು ಹೇಳಕ್ಕಾಗ್ತಿಲ್ಲ ನೀನು. ನಿನ್ನ ಬಾಯಲ್ಲಿ ಇಟ್ಟಾಕ ನೀನ ಓ ಗಿರ್ತಾಕ್ ಕೂತಾನೆ ಗಿರ್ತವ, ಈ ಗಿರ್ತ ಕೂತ್ಕೊಂಡ್ರೆ ಏನು ಪ್ರಯತ್ನ? ಮುತ್ಲ ಬಾಯ, ಹೊಳ ಹೊತ್ಕೊಂಡು ಗಿತ್ಕೊಂಡು ನಿಂತ್ಕೊಬೇಡ ನೀನು. ಹೋದ್ರು ಅಲ್ಲಿ ಹೋಗು, ಹಾಳು ಬಿದ್ದೋಗ್ಲಿ, ಧೂಳು ಬಿದ್ದೋಗ್ಲಿ. ಅವಳು ಯಾವತ್ತಿದ್ರು ಅತ್ಲೋಳೆ ಯಾವತ್ತು ಇತ್ಲೋಳೆ ಅಲ್ಲ ಕತೆ. ಅವಳು ಉದ್ಧಾರಗಳು ಅಲ್ಲಕಲ್ಲ, ಅವಳು ಉದ್ಧಾರ ಮಾಡೋಳು ಅಲ್ಲ, ಉದ್ಧಾರ ಆಗೋಳು ಅಲ್ಲ ಕತೆ. ತೊಡಗಲ್ ಮುಂಡೆ ಹೋದ್ರು ಹೋಯ್ತಾಳೆ ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಲೋಪರ್ ಮುಂಡೆ, ಲೋಪರ್ ಮುಂಡೆ ಮನೆ ಹಾಳು ಮಾಡ್ಬಿಟ್ಟು ಕತ್ತು ಹೋಗು, ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಲು ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.